Praise Lord, hallelujah, hallelujah. ಹೇಗಿದ್ದೀರಾ? ಪ್ರಾರ್ಥಿಸಿದ್ದೀನಿ, ಮತ್ತೆ ಪ್ರಾರ್ಥಿಸ್ತೇನೆ. ಪ್ರಾರ್ಥನೆಯೊಂದಿಗೆ ಇಂದಿನ ವಿಷಯವನ್ನು ನಿಮ್ಮ ಮುಂದೆ ಇಡ್ತೇನೆ. ಯೇಸುವೇ, ನಿಮ್ಮ ನಾಮದಲ್ಲಿ ನಮ್ಮ ಕುಟುಂಬಗಳನ್ನು ಸರ್ವನಾಶ ಮಾಡಲು ಸಂಚು ಮಾಡಿರುವ ಕುಡುಕುತನದ, ಮದ್ಯಪಾನದ ಆಸಕ್ತಿ ಹೊಂದಿ ಸರ್ವನಾಶ ಮಾಡುತ್ತಿರುವ ಕುಡುಕುತನದ ಪಿಶಾಚಿಯನ್ನ ನಮ್ಮ ಕುಟುಂಬಗಳಿಂದ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಿ. ಕುಟುಂಬದ ಯಜಮಾನರು, ಯುವಕರು, ಹಲವಾರು ಸ್ತ್ರೀಯರು ಕೂಡ ಕುಡುಕುತನಕ್ಕೆ ದಾಸರಾಗ್ತಿದ್ದಾರೆ. ಯೇಸುವೆ, ಯೇಸುವೆ ಮರಣಕ್ಕೆ ತಗೊಂಡೋಗ್ತಾ ಇದೆ. ಯೇಸು ನಾಮದಲ್ಲಿ ಈ ಕುಡುಕುತನ ಬಿಟ್ಟು ಹೋಗಲಿ. ನೀವು ಹೇಳಿದ್ದೀರಾ ಯೋಹಾನ್ ಎಂಟು ಮೂವತ್ತಾರರಲ್ಲಿ, ಯೇಸು ಬಿಡುಗಡೆ ಕೊಟ್ಟರೆ ಬಿಡುಗಡೆ ಇದೆ, ನೀವು ಬಿಡುಗಡೆ ಕೊಡಿ ಸ್ವಾಮಿ. ಯೇಸು ನಾಮದಲ್ಲಿ ಕುಡುಕುತನದ ದುರಾತ್ಮ ಕುಟುಂಬ ಬಿಟ್ಟು ಹೋಗಲಿ, ನಮ್ಮನ್ನು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ, ಆಮೇನ್. Praise Lord. ಕುಡುಕುತನ ಒಂದು ರೋಗ. ಕುಡುಕದ ಕುಡಿತದ ಚಟ ಕುಟುಂಬದ ನಾಶ. ಸೈತಾನನ ಒಂದು ದೊಡ್ಡ ಆಯುಧ. ಅವನಿಗೆ ಬೆರಳು ಕೊಟ್ಟರೆ ಅಸ್ತಾನೆ ನುಂಗ್ಬಿಡ್ತಾನ ಅವನು. ಬಹಳ ಬ್ರಿಲಿಯಂಟ್ ಅವನು. ಅದರ ಅದಕ್ಕಿಂತ ಬ್ರಿಲಿಯಂಟ್ ಈ ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನಲ್ಲಿರುವ ದೇವರಾತ್ಮ ಅತಿ ಶ್ರೇಷ್ಠ. ಒಂದು ಯೋಹಾನ ನಾಲ್ಕು ನಾಲ್ಕು. ಯೇಸು ನಾಮದಲ್ಲಿ ಬಿಡುಗಡೆ ಇದೆ. ನನಗೆ ಎಷ್ಟೋ ಜನ ಗೊತ್ತು, ಧ್ಯಾನಕೂಟಕ್ಕೆ ಬಂದ ಮೇಲೆ ಕುಡಿತದ ಸಂ ಚಟ ಸಂಪೂರ್ಣವಾಗಿ ಬಿಟ್ಟು ಆರೋಗ್ಯವಾಗಿ ಬದುಕ್ತಾ ಇರುವವರು ಸಾವಿರ ಸಾವಿರ ಜನ ನನಗೆ ಗೊತ್ತು. ಆದರೆ ಮೊನ್ನೆ ಒಂದು ಘಟನೆ ಬಾಂಬೆಯಲ್ಲಿ, ಮಗ ಪಿ ಯು ಸಿ ಓದ್ತಾ ಇದ್ದಾನೆ, ಹಾರ್ಡ್ ಸ್ಟಡಿ ಮಾಡ್ತಿದ್ದ ಮನೆಯಲ್ಲೇ. ಅದೊಂದು ಪ್ರಾರ್ಥನೆಯ ಕುಟುಂಬ. ಬೆಳಿಗ್ಗೆ ತಕ್ಷಣ ಚರ್ಚಿಗೆ ಹೋಗಿ ಬರ್ತಾರೆ, ಗಂಡ ಹೆಂಡತಿ, ದೊಡ್ಡವನು ಮಗ, ಎರಡನೇದು ಮಗಳು, ಎಲ್ಲರೂ ಸೇರ್ಕೊಂಡು ತಿಂಡಿ ಮಾಡ್ತಾರೆ, ಪ್ಯಾಕ್ ಮಾಡ್ತಾರೆ, ಎಲ್ಲ ಕಾಲೇಜಿಗೆ ಹೋಗ್ತಾರೆ, ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ ಗಂಡ ಹೆಂಡತಿ. ಸಾಯಂಕಾಲ ಬಂದ ತಕ್ಷಣ ಒಂದು ಪೂಜೆ ಪ್ರಾರ್ಥನೆ ಮಾಡ್ತಾರೆ. ಗಂಡ ಹೆಂಡತಿ ಮಕ್ಕಳು ಕೂತ್ಕೊಂಡು ಮಾತಾಡ್ತಾರೆ, ತಮಾಷೆ ಮಾಡ್ತಾರೆ, ಒಟ್ಟೊಟ್ಟಿಗೆ ಊಟ ಊಟ ಮಾಡ್ತಾರೆ, ಒಟ್ಟೊಟ್ಟಿಗೆ ಮಲಗ್ತಾರೆ. ಅಂತ ಒಂದು ಸುಂದರವಾದ ಕುಟುಂಬ. ನಾನು ಬಾಂಬೆಗೆ ಹೋದಾಗ ಅವ್ರ ಮನೆಯಲ್ಲೇ ಉಳ್ಕೋತಿದ್ದೆ. ಸ್ವಲ್ಪ ದಿನದ ನಂತರ ನಾನು ಹೋಗಕ್ಕಾಗಿಲ್ಲ, ಎರಡು ಮೂರು ವರ್ಷ ಆಮೇಲೆ ಹೋದೆ. ಮೊನ್ನೆ ಹೋದಾಗ ಯಜಮಾನ್ರಿಲ್ಲ. ನಾ ಕೇಳಿದೆ ಎಲ್ಲೋಗಿದ್ದಾರೆ, ಗೊತ್ತಾಗಿಲ್ವಾ ಬ್ರದರ್ ಅಂದ್ರು. ಇಲ್ಲ, ಗೊತ್ತಾಗಿಲ್ಲ. ನನ್ನ ಮಗ ಪಿ ಯು ಸಿ ಓದ್ತಿದ್ದ, ಅವನು ಗ್ರೂಪ್ ಸ್ಟಡಿಗೆ ಹೋಗ್ತೀನಿ, ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳ್ದ. ನಮ್ಮ ಯಜಮಾನರು, ನಿಮ್ಮ ಫ್ರೆಂಡ್ ಹೇಳಿದ್ರು, ಬೇಡ ಮನೆಯಲ್ಲೇ ಓದು ನೀನು ಅಂತ. ಇಲ್ಲ, ನಾನು ಗ್ರೂಪ್ ಸ್ಟಡಿ ಮಾಡ್ತೀನಿ ಅಂತ ಹೋಗಕ್ಕೆ ಸ್ಟಾರ್ಟ್ ಮಾಡ್ದ. ಕೇಳಲಿಲ್ಲ. ಒಂದು ದಿನ ಹನ್ನೊಂದು ಗಂಟೆ ಆದ್ರೂ ಬರಲಿಲ್ಲ. ನಾನು ನನ್ನ ಯಜಮಾನರು ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಹನ್ನೊಂದುವರೆಗೆ ಸ್ಕೂಟಿಯಲ್ಲಿ ಬಂದ, ತೂರಾಡ್ಕೊಂಡು ಬಂದ. ನನಗೂ ಗೊತ್ತಾಯ್ತು, ನನ್ನ ಗಂಡನಿಗೂ ಗೊತ್ತಾಯ್ತು ಕುಡ್ದಿದ್ದಾನೆ ಅಂತ. ನಮ್ಮ ಯಜಮಾನರು ಕೇಳಿದ್ರು, ಕುಡ್ದಿಯೇನೋ? ಅಪ್ಪ ಕೇಳ್ತಿದ್ದೀನಿ, ಕುಡ್ದಿಯೇನೋ? ಮಗ ಅಂದ, ಹೌದು, ಇವತ್ತೊಂದಿನ ಕುಡಿದು ಬಿಟ್ಟೆ, ಸ್ವಲ್ಪ ಸ್ವಲ್ಪ ಕುಡಿತಿದ್ದೆ, ಇವತ್ತು ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೇ. ಅಪ್ಪನಿಗೆ ಕೋಪ ಬಂತು. ಪ್ರಾರ್ಥಿಸುವ ಕುಟುಂಬ ಹೊರಗಡೆ ಬಿಟ್ಟಿದ್ದೇ ತಪ್ಪಾಯ್ತು. ಕೆನ್ನೆಗೊಂದು ಹೊಡೆದ್ರು. ಹೊಡೆದ ತಕ್ಷಣ ಮುದಿಗೂಬೆ, ಓಲ್ಡ್ ಫ್ಯಾಷನ್, ಈಗಿನ ಕಾಲದಲ್ಲಿ ಎಲ್ಲರೂ ಕುಡಿತಾರೆ, ನಾನು ಕುಡ್ದೆ, ಏನೀಗ ಅದಕ್ಕೆ ಮಗನ ಮೇಲೆ, ಬೆಳೆದ ಮಗನ ಮೇಲೆ ಕೈ ಮಾಡ್ತೀಯಾ, ದರಿದ್ರ ಮುಂಡೆ, ದರಿದ್ರದವನೇ, ಹಾಳಾದವನೇ ಅಂತ ಜಾಡಿಸಿ ಅಪ್ಪನಿಗೆ ಹೊಡೆದ ಎದೆಗೆ. ನಾನು ತಡೆ ಹಿಡ್ದೆ, ಅವನ ಕರ್ಕೊಂಡೋಗಿ ರೂಮ್ನಲ್ಲಿ ಹಾಕಿ ಬಾಗ್ಲಾಕಿ ಬಂದೆ. ನಮ್ಮ ಯಜಮಾನರು ದೇವ್ರ ಕೋಣೆಯಲ್ಲಿ ಬಂದು ಮಂಡಿ ಊರಿದ್ರು, ಹೊರಗಿದ್ರು. ನಾನು ಹೇಳ್ದೆ, ಸಣ್ಣ ಮಗ ಅಂತ ತಿಳ್ಕೊಂಡು ಕ್ಷಮಿಸ್ಬಿಡಿ, ಸಣ್ಣ ಹುಡುಗ ಇದ್ದಾಗ ಎಷ್ಟು ಸಲ ನಮಗೆಲ್ಲ ಜಾಡ್ಸಿ ಹೊಡೆದಿದ್ದಾನೆ, ಏನೋ ಬುದ್ಧಿ ಇಲ್ಲ, ಕುಡಿದು ಬಿಟ್ಟ, ಕ್ಷಮಿಸಿ, ಅವನು ಹೊಡೆದಿದ್ದಕ್ಕೆ ನಾನು ಸಾರಿ ಕೇಳ್ತೀನಿ. ಅವ್ರು ಮಾತಾಡ್ತಿಲ್ಲ. ಅವರನ್ನು ಮುಟ್ಟಿದಾಗ ಹಾಗೆ ಬಿದ್ದು ಬಿಟ್ರು. ನೋಡಿದ್ರೆ ಜೀವ ಹೋಗಿತ್ತು. ಅವ್ರು ಸತ್ತಿದ್ದು ಹೊಡೆತದಿಂದ, ಶಾಕ್ನಿಂದ. ಮಾರನೇ ದಿನ ಇವನಿಗೆ ಗೊತ್ತಾಯ್ತು, ನನ್ನಿಂದಲೇ ನಮ್ಮಪ್ಪ ತೀರ್ಕೊಂಡ್ರು ಅಂತ. ಮತ್ತೆ ಅಮ್ಮ ಬಿಟ್ಕೊಡ್ಲಿಲ್ಲ, ಅವ್ರು ಬಿದ್ರು ಸತ್ರು ಅಂತ ಹೇಳಿದ್ರು. ಆ ಕುಟುಂಬನೇ ನರಕ ಆಗೋಯ್ತು. ಆ ಹುಡುಗ ಈಗಲೂ ಕೂಡ ಒಂಥರ ಮಾನಸಿಕ ರೋಗಿ ಮಾಡ್ದಂಗೆ ಮಾಡ್ತಿದ್ದಾನೆ. ಯಾರು ಅವನನ್ನು ಪ್ರೀತಿಸ್ತಾ ಇಲ್ಲ. ಸುಂದರವಾದ ಒಂದು ಕುಟುಂಬದ ಸಮಾಧಾನವನ್ನೇ ಕುಡುಕುತನ ಹಾಳು ಮಾಡಿಬಿಡ್ತು. ಬೈಬಲ್ ಹೇಳುತ್ತೆ, ಗಲಾತಿಯರಿಗೆ ಬರೆದ ಪತ್ರಿಕೆ ಐದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ದೈಹಿಕ ವ್ಯಾಮೋಹಗಳ ದುಷ್ಪರಿಣಾಮಗಳು ತಿಳಿದೇ ಇದೆ. ಆದರ, ಅಶುದ್ಧತೆ, ಕಾಮ, ವಿಗ್ರಹಾರಾಧನೆ, ಮಾಟಮಂತ್ರ, ಅಗೆತನ, ಜಗಳ, ಹೊಟ್ಟೆಕಿಚ್ಚು, ಕ್ರೋಧ, ಸ್ವಾರ್ಥಭೇದ, ಪಕ್ಷಪಾತ, ಮತ್ಸರ, ಕುಡುಕುತನ, ದುಂದೌತನ ಇತ್ಯಾದಿಗಳು. ಇದೆಲ್ಲ ಲೋಕದ ಶಕ್ತಿಗಳು. ಸೈತಾನ ಬಂದಿದ್ದು ಕದಿಯಲು, ಕೊಲ್ಲಲು, ಸರ್ವನಾಶ ಮಾಡಲು. ಏನ್ ಕದೀತಾನೆ? ನಮ್ಮ ಆತ್ಮವನ್ನ ಕದೀತಾನೆ, ಪ್ರಾರ್ಥನೆಯನ್ನ ಕದೀತಾನೆ, ದೇವರಿಂದ ನಮ್ಮನ್ನು ಕದೀತಾನೆ. ಈ ಚಟಗಳನ್ನ ಮುಂದಿಡ್ತಾನೆ, ಈ ಚಟಗಳಿಗೆ ಒಂದು ಆಕರ್ಷಣೆ ಇಡ್ತಾನೆ.
ಇವತ್ತೆಷ್ಟೋ ಕುಟುಂಬಗಳು, ನನಗೆ ಗೊತ್ತು, ನಮ್ಮ ಕುಟುಂಬಗಳು, ನನ್ನ ಬಂಧುಗಳು ಎಷ್ಟೋ ಜನ ಸತ್ತೋದ್ರು. ಅವರ ಹೆಂಡತಿಯರು ಈಗಲೂ ಇದ್ದಾರೆ, ಕುಡಿದು ಕುಡಿದು ಹೋದ್ರು. ಈ ಕುಡುಕುತನ ಅದು ದುರಾತ್ಮ, ದುರಾತ್ಮನ ಆಯುಧ. ಅವನು ಕುಡುಕುತನ, ಕುಡುಕ್ತದ ಚಟ ಕುಟುಂಬದ ಸರ್ವನಾಶ. ಅವ್ರಿಗೊಂದಿಷ್ಟು ಇವತ್ತು ತುಂಬಾ ಜನ ಹೇಳ್ತಾರೆ. ಒಬ್ಬ ಹುಡುಗ ಹೇಳ್ದ ನನಗೆ, ನಾನು ತುಂಬಾ ಒಳ್ಳೆಯವನಿದ್ದೆ, ಗೋವಾಕ್ಕೆ ಟೂರ್ ಹೋದೆ ನಮ್ಮ ಸ್ನೇಹಿತರ ಜೊತೆಗೆ, ಅವ್ರು ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಮುಂದೆ ಕುಡಿಯಲ್ಲ ಅಂದೆ. ಏಯ್ ಗಂಡಸ ಅಂದ್ರೆ ಕುಡಿತೀಯ ಅಂದ್ರು. ನಾನು ಬೇಡ ನನಗೆ ಅಂದೆ, ಕೋಕ್ ಕುಡಿತೀನಿ ಅಂದೆ. ಅವರಂದ್ರು ಕೋಕು ಬೀರು ಎರಡು ಒಂದೇ, ಬಿಯರ್ ಕುಡಿ ಅಂತ ಬಿಯರ್ ಕೊಟ್ರು. ನಾನು ಕೋಕು ಬಿಯರ್ ಒಂದೇ ಅನ್ಕೊಂಡು ಕುಡಿದು ಬಿಟ್ಟೆ. ಯಾವಾಗ್ಲಾದ್ರೂ ಹೋಗಿ ಅವ್ರ ಜೊತೆಗೆ ಒಂದೊಂದು ಬಿಯರ್ ಕುಡಿತಾ ಇದ್ದೆ. ಕೊನೆಗೆ ಸ್ವಲ್ಪ ಬ್ರಾಂಡಿ ಮಿಕ್ಸ್ ಮಾಡಿದ್ರು. ಕೊನೆಗೆ ದೊಡ್ಡ ಕುಡುಕ ಆದೆ. ಕಾಲೇಜ್ನಲ್ಲಿ ಫಸ್ಟ್ ಇದ್ದ ನಾನು ಲಾಸ್ಟ್ ಆದೆ. ನಾನು ಇವತ್ತು ಒಂದು ಡ್ರೈವರ್ ಆಗಿದ್ದೀನಿ. ನಮ್ಮ ಕಾಲೇಜಿಗೆ ಫಸ್ಟ್ ಇದ್ದವನು ನಾನು ಡ್ರೈವರ್ ಆಗಿದ್ದೀನಿ. ಕುಡಿದು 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 ವಿದ್ಯಾಭ್ಯಾಸ ನಷ್ಟವಾಯಿತು. ಕೊನೆಗೆ ಎಲ್ಲೂ ಕೆಲಸ ಸಿಗ್ಲಿಲ್ಲ. ಕೊನೆಗೆ ಡ್ರೈವಿಂಗ್ ಮಾಡ್ತಾ ಇದ್ದೀನಿ ಈಗ. ನಾನು ಎಶ್ ಎಲ್ಲೋ ಇರಬೇಕಾದವನು, I A S I P S ಈ ಲೆವೆಲಲ್ಲಿ ಬುದ್ಧಿ ಇತ್ತು. ಕುಡುಕುತನ ನನ್ನ ಬುದ್ಧಿಯನ್ನು ಕೂಡ ಹಾಳು ಮಾಡಿಬಿಡ್ತು, ನನ್ನ ಸೌಂದರ್ಯವನ್ನು ಹಾಳು ಮಾಡ್ತು, ನನ್ನ ನರ ವೈಬ್ರೇಷನ್ ಸ್ಟಾರ್ಟ್ ಆಯ್ತು. ಬೈಬಲ್ ಹೇಳುತ್ತೆ ಎಫೆಸಿ ಐದು ಹದಿನೆಂಟು, ಮದ್ಯಪಾನ ಮಾಡಿ ಮತ್ತರಾಗಬೇಡಿ, ಮದ್ಯಪಾನ ಮಾಡಿ ಮತ್ತರಾಗಬೇಡಿ, ಅದು ಪಾಪ ಕೃತ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಪಾಪಕೃತ್ಯಕ್ಕೆ ಎಡೆ ಮಾಡಿಕೊಡುತ್ತೆ ಮದ್ಯಪಾನ. ಬೈಬಲ್ನಲ್ಲಿ ನೂರ ಅರವತ್ತೈದು ಕಡೆ ಮದ್ಯಪಾನ ಬೇಡ, ಮದ್ಯಪಾನ ದೇಹಕ್ಕೆ ಹಾನಿಕರ, ಮದ್ಯಪಾನ ಮಾಡಬಾರದು ನೂರ ಅರವತ್ತೈದು ಕಡೆ ಲಿಖಿತವಾಗಿದೆ. ಏನಾಗಿದೆ ಇತ್ತು, ಒಂದು ಮಗುವಿನ ಫಸ್ಟ್ ಹೋಲಿ ಕಮ್ಯುನಿಯನ್ಗೂ ಕೂಡ ಕೆಲವು ಕುಟುಂಬದವರು ಬ್ರಾಂಡಿ ಕೊಡ್ತಾರೆ, ಮದುವೆಗೆ ಕೊಡ್ತಾರೆ, ರೋಸ್ಗೆ ಕೊಡ್ತಾರೆ. ಅದೊಂದು ಸುಂದರವಾದ ಫಂಕ್ಷನ್. ಎಲ್ಲೋ ಬೆಳೆದ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಮದುವೆಯಾಗಿ ಎಲ್ಲರ ಆಶೀರ್ವಾದ ಕೇಳಕ್ಕೆ ಕರೆದಿರ್ತಾರೆ, ಒಳ್ಳೆ ಊಟ ಕೊಡಕ್ಕೆ ರೆಡಿಯಾಗಿರ್ತಾರೆ. ಆದ್ರೆ ಬಂದವರಿಗೆ ಕೆಲವರಿಗೆ ಬ್ರಾಂಡಿ ಬೇಕೇ ಬೇಕು. ಹಾಗೆ ಕುಡುಕುತನ ನಮ್ಮ ಕುಟುಂಬದ ಸರ್ವ ಸಂತೋಷವನ್ನ ಹಾಳು ಮಾಡಿಬಿಡತ್ತೆ. ಎಷ್ಟೋ ಕುಟುಂಬದಲ್ಲಿ ಕುಡುಕುತನ, ಕುಡಿಯಕ್ಕೆ ದುಡ್ಡು ಬೇಕು ಅವನು. ನನಗೆ ಗೊತ್ತಿದ್ದಂಗೆ ಒಬ್ಬರು ಮನೆ ಪಾತ್ರೆನೇ ಕದೀತಿದ್ರು. ಮನೆಯಲ್ಲಿ ಅಕ್ಕಿ ತಂದಿಟ್ರೆ ಐದು ಕೆ ಜಿ ಅಕ್ಕಿ ತೊಗೊಂಡೋಗಿ ಮಾರ್ಬಿಟ್ಟು ಕುಡಿಯೋರು.
ಮಕ್ಕಳಿಗೆ ಇಲ್ಲಿ ಅನ್ನ ಇಲ್ಲ, ಸಾರಿಲ್ಲ, ಕೇರೆ ಮಾಡ್ತಿರ್ಲಿಲ್ಲ, ಅವರಿಗೆ ಕುಡಿತಾ ಬೇಕು, ಅಷ್ಟು ಅಡಿಕ್ಟ್ ಆಗಿದ್ರು. ಅದಕ್ಕೆ ಫಾದರ್ ಜಾರ್ಜ್ ಪನಿಕೆಲ್ ಹೇಳ್ತಾರೆ, ಕುಡುಕುತನ ಒಂದು ರೋಗ. ನಮ್ಮ ನಮ್ಮ ಕಸಿನ್ ಅಣ್ಣ ಒಬ್ಬರು ಕುಡಿತಾ ಇದ್ರು, ನಾವು ಹೋಗೋದೇ ಬಿಟ್ಬಿಟ್ಟೆ. ಫಾದರ್ ಜಾರ್ಜ್ ಪನಿಕೆಲ್ ಹೇಳಿದ್ರು, ಕುಡುಕುತನ ಒಂದು ರೋಗ, ನಿನ್ನ ಪ್ರೀತಿ ಪ್ರಾರ್ಥನೆಯಿಂದ ಮಾತ್ರ ಬದಲಾಗತ್ತೆ. ಯೇಸು ಹೇಳಿದ್ದಾರೆ, ನಾ ಕೊಡುವ ನೀರನ್ನು ಕುಡಿದರೆ ಮತ್ತೆ ದಾಹವಾಗುವುದಿಲ್ಲ, ನೀ ಪ್ರಾರ್ಥಿಸು. ಕೊನೆಗೆ ನಮ್ಮ ಅಣ್ಣನಿಗಾಗಿ ನಾನು ಪ್ರಾರ್ಥನೆ ಮಾಡಿದೆ, ಪ್ರೀತಿ ಮಾಡಿದೆ, ಅವ್ರಿಗೊಂದು ಗಣನೆಗೆ ತಗೊಂಡೆ. ಅವ್ರು ಸಾ ಸತ್ತೋದ್ರು. ಅವ್ರು ಸಾಯೋದಕ್ಕಿಂತ ಮುಂಚೆ ಪಶ್ಚಾತ್ತಾಪ ಪಟ್ಟರು, ಕುಡುಕುತನ ಬಿಟ್ಟರು. ಹಾಗೆ ಕುಡುಕುತನ ಬೈಬಲ್ ಹೇಳುತ್ತೆ, ಜ್ಞಾನೋಕ್ತಿ ಇಪ್ಪತ್ತ್ಮೂರು ಇಪ್ಪತ್ತು, ಕುಡುಕನಿಗೆ ಕುಡುಕನಿಗೂ ಹೊಟ್ಟೆ ಬಾಕರಿಗೂ ಕಾದಿದೆ ದುರ್ಗತಿ. ಮಕ್ಕಳು ಹಸ್ಕೊಂಡಿದ್ರು ಕೂಡ ಇವನಿಗೆ ಅಪ್ಪನಿಗೆ ಕುಡಿಯಕ್ಕೆ ಬೇಕು. ಮನೆಯಲ್ಲಿರೋ ಬಂಗಾರ ತಗೊಂಡೋಗಿ ಮಾರಿ ಕುಡಿಯೋದು, ಮನೇನೆ ಮಾರ್ಬಿಡೋದು. ನಮ್ಮ ತಂದೆ ದೊಡ್ಡ ಶ್ರೀಮಂತರು, ತುಂಬ ಒಳ್ಳೆ ಮನುಷ್ಯ. ಹಲವರಿಗೆ ಮದುವೆ ಮಾಡಿದ್ದಾರೆ, ಹಲವಾರು ಜನರಿಗೆ ಮನೆ ಕಟ್ಟಿಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ ಅವರ ಜೊತೆಗಿದ್ದವರು ಅವರಿಗೆ ಕೊಡಿಸಿ ಎಲ್ಲವನ್ನ ಕೆಲವೇ ಸಾವಿರ ರೂಪಾಯಿಗೆ ಅದನ್ನು ಬರ್ಸ್ಕೊಂಡ್ಬಿಟ್ರು ನಲವತ್ತೈವತ್ತು ವರ್ಷದ ಹಿಂದೆ. ನಮ್ಮ ತಂದೆ ತುಂಬ ಒಳ್ಳೆಯವರು, ಸಾಫ್ಟ್ ಕ್ಯಾರೆಕ್ಟರ್, ಭಯಭಕ್ತಿ ಉಳ್ಳವರು. ಕೆಲವು ಕಡೆ ಸೈತಾನ ಸ್ನೇಹಿತರ ರೂಪದಲ್ಲಿ ಬರ್ತಾನೆ. ಮತ್ತೆ ಹೇಳ್ತೀನಿ, ಕೆಲವು ಸಲ ಸೈತಾನ ಸ್ನೇಹಿತರ ರೂಪದಲ್ಲಿ ಬಂದು ಈ ಕೆಲವೊಂದು ದುಶ್ಚಟಗಳನ್ನು ಅಂಟಿಸಿ ಹೋಗ್ಬಿಡ್ತಾರೆ, ನಾಶ ಮಾಡ್ತಾರೆ. ಬೈಬಲ್ ಹೇಳುತ್ತೆ, ಕುಡುಕರಿಗೆ ಕಾದಿದೆ ದುರ್ಗತಿ, ದುರ್ಗತಿ. ಯೆಶಾಯ ಐವತ್ತೊಂದು ಹನ್ನೊಂದು ಹೇಳುತ್ತೆ, ಮದ್ಯದ ಗೀಳಿನಿಂದ ಅಮಲೇರಿ ಉನ್ಮಾನರಾಗಿ ರಾತ್ರಿಯ ಹೊತ್ತಲ್ಲಿ ಮಿತಿಮೀರಿ ಕುಡಿಯುತ್ತಾ ಕಾಲಹರಣ ಮಾಡುವವರಿಗೆ ಧಿಕ್ಕಾರ. ಜ್ಞಾನೋಕ್ತಿ ಇಪ್ಪತ್ತು ಒಂದು ಹೇಳುತ್ತೆ, ದ್ರಾಕ್ಷಾರಸದಿಂದ ಮಾನ ಹೋಗುತ್ತೆ, ಮದ್ಯದಿಂದ ಕೂಗಾಟ, ಇವುಗಳಿಂದ ತೂರಾಟ, ತುತ್ತಾಗುತ್ತೇವೆ, ಇಂಥವರು ಜ್ಞಾನಿ ಅಲ್ಲ. ರೋಮನ್ ಹದಿಮೂರು ಹದಿಮೂರು ಹೇಳುತ್ತೆ, ದುಂದೌತಣ ಕುಡಿತಗಳಿಂದಾಗಲಿ, ಕಾಮವಿಲಾಸ ನಿರ್ಲಜ್ಜ ಕೃತ್ಯಗಳಿಂದಾಗಲಿ, ಕಲ ಕಲಾಪ ಮತ್ಸರಗಳಿಂದಾಗಲಿ ಕಾಲ ಕಳೆಯದೆ ಬೆಳಕಿನಲ್ಲಿ ಬಾಳುವವರಂತೆ ಸಭ್ಯರಾಗಿ ವರ್ತಿಸಿರಿ. ದೇಹದ ದುರುಚಿಗೆ ಬಲಿಯಾಗದೆ ಕ್ರಿಸ್ತಾಂಬರರಾಗಿರಿ. ನಮ್ಮ ನೋಡಿದವ್ರು ತಿಳ್ಕೋಬೇಕು ಇವರು ಕ್ರಿಶ್ಚಿಯನ್ ಅಂತ.
ಇವತ್ತೇನಾಗಿದೆ, ನಮ್ಮ ಕ್ರಿಶ್ಚಿಯನ್ ಕಾರ್ಯಕ್ರಮದಲ್ಲಿ ಮದುವೆಯಲ್ಲಿ ರೋಸ್ ಕುಡಿತಾರೆ. ಫಸ್ಟ್ ಹೋಲಿ ಕಮ್ಯುನಿಯನ್, ಪರಮಪ್ರಸಾದ ಸ್ವೀಕಾರದ ದಿನ ಬಂದವರಿಗೆಲ್ಲ ಕೊಡ್ತಾರೆ. ಯಾಕೆ ನನ್ನ ಮಗ ನನ್ನ ಮಗಳು ಯೇಸುವನ್ನು ಸ್ವೀಕರಿಸಿದ್ರು ಅಂತ ಬಂದವರಿಗೆಲ್ಲ ಆಶೀರ್ವಾದ ತಗೊಳ್ಳೋದು ಬಿಟ್ಟು ಕುಡಿಯೋದು ಕೊಡ್ತಾರೆ. ಅದು ಬೇಕು, ಅದು ಕಲ್ಚರ್. ಏನು ಕಲ್ಚರ್ ಅದು? ಇಂಡಿಯನ್ ಕಲ್ಚರ್ ಅಲ್ಲ, ಫಾರಿನ್ ಕಲ್ಚರು ಅಲ್ಲ, ಕ್ರಿಶ್ಚಿಯನ್ ಕಲ್ಚರ್ ಅಲ್ಲವೇ ಅಲ್ಲ. ವೈನ್ ಕೊಡ್ತಾರೆ, ಒಂದಿಷ್ಟು ವೈನು. ಇದು ಬ್ರ್ಯಾಂಡಿ, ವಿಸ್ಕಿ, ಐದೈದು ಲಕ್ಷ ಹತ್ತತ್ತು ಲಕ್ಷ ರೂಪಾಯಿದು ಬ್ರ್ಯಾಂಡಿ ನಾವು ಕೆಲವು ಕಡೆ ಹೋದಾಗ ತಂದಿಟ್ಟಿರ್ತಾರೆ. ಫಾದರ್ ಫ್ರಾಂಕ್ಲಿನ್ ಯಾವುದೇ ಫಂಕ್ಷನ್ ಹೋದರೂ, ಮದುವೆಗೆ ಹೋದರೂ ಪೂಜೆ ಮುಗಿಸಿ ಹೋಗ್ಬಿಡ್ತಾರೆ. ಅವ್ರು ಹೇಳಿದ್ದಾರೆ ನನಗೆ, ಹೋಗಬೇಡಿ, ಹೊರಗಡೆ ನಾವು ಒಂದು ನೂರು ರೂಪಾಯಿ ಕೊಟ್ಟರೆ ಒಂದು ಊಟ ಸಿಗುತ್ತೆ. Praise the Lord, hallelujah. ನಾನು ಒಂದು ಕಡೆ ಧ್ಯಾನಕ್ಕೆ ಹೋಗಿದ್ದೆ, ಕರ್ನಾಟಕದಲ್ಲಿ ಪ್ರಸಿದ್ಧ ಮಲೆನಾಡು ಪ್ರದೇಶ. ನನಗೆ ಒಂದು ಎಸ್ಟೇಟ್ ಓನರ್ ಮನೆಯಲ್ಲಿ ಒಂದು ದೊಡ್ಡ ರೂಮ್ ಕೊಟ್ಟರು. ನಾನು ರಾತ್ರಿ ಮಲಗಿದೆ, ನಿದ್ದೆನೇ ಬರ್ತಿಲ್ಲ, ಒದಾಡ್ತಾ ಇದ್ದೆ. ಬೆಳಗ್ಗೆ ಐದು ಗಂಟೆ ತನಕ ಚೆನ್ನಾಗಿ ಬೈಂಡ್ ಮಾಡಿ ಪ್ರೇಯರ್ ಮಾಡಿದೆ. ದೇವರಿಗೆ ಇಷ್ಟವಿಲ್ಲದ್ದು, ಸೈತಾನನಿಗೆ ಇಷ್ಟವಾದದ್ದು ಏನೋ ಇದೆ ಈ ಮನೆಯಲ್ಲಿ. ನಾನು ಬೆಳಗ್ಗೆ ಏಳುವರೆ ಗಂಟೆಗೆ ಎದ್ದು ಬೇಗ ಸ್ನಾನ ಮಾಡಿ ಏಳು ಎಂಟು ಗಂಟೆ ಪ್ರೇಯರ್ಗೆ ಬಂದೆ. ಅಲ್ಲೂ ಕೂಡ ಡಿಸ್ಟರ್ಬ್ ಆಗ್ತಾ ಇತ್ತು. ನಾನು ಎಸ್ಟೇಟ್ ಮಾಲೀಕರಿಗೆ ಕರೆದು ಹೇಳಿದೆ, ನಿಮ್ಮ ಮನೆಯಲ್ಲಿ ದೇವರಿಗೆ ಇಷ್ಟವಿಲ್ಲದೆ ಇರೋದು ಏನೋ ಇದೆ. ಅವರಂದ್ರು, ಇಲ್ಲ ಬ್ರದರ್, ನಾನು ಕ್ಯಾರಿಸ್ಮ್ಯಾಟಿಕ್, ಪ್ರೇಯರ್ಫುಲ್, ಡೈಲಿ ಚರ್ಚ್ಗೆ ಹೋಗ್ತೀನಿ, ಆಮೇಲೆ ಎಲ್ಲ ಪ್ರೇಯರ್ ಮಾಡ್ತೀನಿ, ಸ್ತುತಿ ಮಾಡ್ತೀನಿ, ಬೈಬಲ್ ಓದ್ತೀನಿ. ನಮ್ಮ ಮನೆಯಲ್ಲಿ ಅಂಥದ್ದೇನೂ ಇಲ್ಲ. ಮತ್ತೆ ಪ್ರೇಯರ್ ಮಾಡುವಾಗ ಕೆಲವು ಬಾಟ್ಲುಗಳನ್ನು ದೇವರು ತೋರಿಸಿದ್ರು. ನಾನಂದೆ, ಕುಡಿತೀರಾ? ಇಲ್ಲ, ನಾವು ಕುಡಿಯಲ್ಲ ಬ್ರದರ್. ಬ್ರ್ಯಾಂಡಿ ವಿಸ್ಕಿ ಏನಾರು ತಂದಿಟ್ಟಿದ್ದೀರಾ ಮನೆಯಲ್ಲಿ? ಆವಾಗ ಅವರು ಸ್ವಲ್ಪ ಕಕ್ಕಬಿಕ್ಕಿ ಆದರು. ಹೌದು ಬ್ರದರ್. ಎಲ್ಲಿಟ್ಟಿದ್ದೀರಾ? ನೀವು ಮಲಗೋ ಮಂಚದ ಕೆಳಗಿಟ್ಟಿದ್ದೀವಿ. ಯಾಕೆ ನೀವು ಕುಡಿಯಲ್ಲ, ಯಾಕೆ ತರಿಸಿದ್ದೀರಾ? ಇಲ್ಲ ಬ್ರದರ್, ಇದು ಮಲೆನಾಡು, ಚಳಿ ಆಗತ್ತೆ, ನಮ್ಮ ಮನೆ ಗೆಸ್ಟ್ಗಳು ಬಂದರೆ ಅವರಿಗೆ ನಾವು ಹಂದಿ ಮಾಂಸ ಅದು ಇದೆಲ್ಲ ಕೊಡ್ತೀವಿ, ಜೊತೆಗೆ ಅವರು ಸ್ವಲ್ಪ ಬ್ರ್ಯಾಂಡಿ ಇದ್ರೆ ಚೆನ್ನಾಗಿತ್ತು ಅಂತಾರೆ, ಅದಕ್ಕೆ ಬ್ರ್ಯಾಂಡಿ ಕೊಡ್ತೀವಿ ನಾವು. ಅದು ಕೊಡಬೇಕಲ್ಲ ಬ್ರದರ್, ಗೆಸ್ಟ್ ಅಲ್ವಾ, ಅತಿಥಿ ದೇವೋ ಭವ. ನೀವು ಕುಡಿದು ಅವ್ರು ಸತ್ತಿಗೆ ಹೋದ್ರೆ ಏನು ಮಾಡ್ತೀರಾ ನೀವು? ಇಲ್ಲ ಬ್ರದರ್, ಅಂತ ಇಲ್ಲ, ನಾವು ಸೋಡ ಗಿಡ ಹಾಕಿ ಕೊಡ್ತೀವಿ. ನಿಮ್ಮ ಮನೆಗೆ ಬರೋ ಗೆಸ್ಟ್ಗಳು ಕೇಳಿದರೆ ಕೊಡ್ತೀರಾ ನೀವು? ಹೌದು ಬ್ರದರ್. ಒಂದು ಹುಡುಗಿ ಕೇಳಿದ್ರೆ ತಂದು ಕೊಡ್ತೀರಾ ಬ್ರದರ್? ಅಲ್ಲ, ನಿಮ್ಮ ಗೆಸ್ಟ್ಗಳಿಗೆ ಒಂದು ಹುಡುಗಿ ಬೇಕು ಅಂತಾರೆ, ತಂದು ಕೊಡ್ತೀರಾ? ಏನು ಮಾಡಬೇಕು ಬ್ರದರ್? ಗೆಸ್ಟ್ಗಳನ್ನು ತೃಪ್ತಿಪಡಿಸಬೇಡಿ, ಯೇಸುವನ್ನ ಮಹಿಮೆಗಾಗಿ ಬದುಕ್ರಿ. ಏನು ಮಾಡಲಿ ಅಂದ್ರು. ಅವ್ರ ಮನೆಯವರು ಮಕ್ಕಳು ಎಲ್ಲರೂ ಸೇರಿ ಅದನ್ನು ತಗೊಂಡೋಗಿ ಕಮೋಡ್ನಲ್ಲಿ ಸುರಿದು ಬಿಟ್ವಿ.
ಯಾಕೆ ಅಂದರೆ ದೇವ್ರಿಗೆ ಇಷ್ಟವಿಲ್ಲದೆ ಇರೋದು ನಮ್ಮ ಕುಟುಂಬದಲ್ಲಿ ಇರಬಾರ್ದು. ಏನೋ ಒಂದು ದುಃಖ ಇತ್ತು, ಫಸ್ಟ್ ಓಡೋಗಿ ಅದನ್ನು ತಗೊಂಡು ಕುಡಿದು ಬಿಡ್ತೀವಿ ನಾವು. ಸ್ನೇಹಿತರು ಬಂದರೆ ಅವರಿಗೆ ಒಳ್ಳೆ ಆಹಾರ ಕೊಡಿ, ಒಂದು ಪೀಸ್ ಬಟ್ಟೆ ಕೊಡಿ, ಒಂದು ಪ್ಯಾಂಟ್ ಪೀಸ್ ಕೊಡಿ, ಇನ್ನು ದುಡ್ಡು ಹೆಚ್ಚಿಗೆ ಇದ್ರೆ ಬಂಗಾರದ ಉಂಗುರ ಹಾಕಿ, ಒಳ್ಳೆಯದನ್ನು ಮಾಡಿ. ಕುಡುಕುತನ ಮಕ್ಕಳ ಮುಂದೆ ಕುಡಿಯೋದು, ಮಕ್ಕಳ ಮುಂದೆ ಅಪ್ಪ ತೂರಾಡೋದು, ಮಕ್ಕಳ ಮುಂದೆ ಅಪ್ಪ ಅಮ್ಮ ಇಬ್ಬರು ಕುಡಿದು ಜಗಳ ಆಡೋದು. ನಿಮ್ಮ ಮಕ್ಕಳನ್ನ ನೀವು ದೇವರ ಮಕ್ಕಳಾಗಿ ಬೆಳೆಸಬೇಕೆ ಹೊರತು ನಿಮ್ಮನ್ನ ನೋಡಿ ಕಲಿತಾರೆ ಅವರು. ಮನೆ ಮುಂದೆ, ಹಾಲ್ನಲ್ಲಿ, ಎಲ್ಲರ ಮುಂದೆ. ನಾನೇ ನಮ್ಮ ತಂದೆಗೆ ಎಷ್ಟೋ ಸಲ ತಂದು ಕೊಟ್ಟಿದ್ದೆ. ನಮ್ಮ ತಂದೆ ಮಾತ್ರ ಕುಡಿಯೋರು ಕ್ವಾರ್ಟರ್. ನಾನೊಂದಿನ ಕೇಳಿದೆ, ಅಪ್ಪ ನಮಗೆ ಅಪ್ಪ ಬೈದ್ರು, ಏಯ್ ಮಕ್ಕಳು ಕುಡಿಬಾರ್ದು. ನಂದೆ ಅಲ್ಲಪ್ಪ ಒಂದಿಷ್ಟು ಕುಡಿ ಅಂತ. ಮಕ್ಕಳು ಕುಡಿಬಾರ್ದು. ನನ್ನ ತಲೆಯಲ್ಲಿ ರಿಜಿಸ್ಟರ್ ಆಯಿತು, ಮಕ್ಕಳು ಕುಡಿಬಾರ್ದು, ದೊಡ್ಡವರಾದ್ಮೇಲೆ ಕುಡಿಬಹುದು. ಎಲ್ಲಿಂದ ಬಂತು ಯೋಚನೆ ಮಾಡಿ. ಬಟ್ ನಮ್ಮ ಅಜ್ಜನ ಪ್ರಾರ್ಥನೆ, ನನ್ನ ಚಿಕ್ಕಮ್ಮನ ತಾಯಿಯ ಪ್ರಾರ್ಥನೆ, ಈ ಪ್ರಾರ್ಥನೆ ನನ್ನನ್ನು ಕುಡುಕನನ್ನಾಗಿ ಮಾಡಲಿಲ್ಲ. ಪ್ರಾರ್ಥನೆಗೆ ಶಕ್ತಿ ಇದೆ, ಬಿಡುಗಡೆ ಮಾಡುವ ಶಕ್ತಿ ಇದೆ. ರೋಮನ್ ಹದಿಮೂರು ಹದಿಮೂರರಲ್ಲಿ ಹೇಳ್ತಾ ಇದೆ, ದೇಹದ ದುರಿಚ್ಛೆಗಳಿಗೆ ಬಲಿಯಾಗದೆ ಕ್ರಿಸ್ತಾಂಬರರಾಗಿರಿ. ನಿಮ್ಮ ನೋಡಿದವರು ಕ್ರಿಸ್ತನನ್ನು ನೋಡಬೇಕು. Praise the Lord. ನಿಮ್ಮ ನೋಡಿದವರು ನಿಮ್ಮ ಜೀವನ ಶೈಲಿ, ಒಂದು ಕ್ರೈಸ್ತರು ಅಂದ್ರೆ ಕುಡುಕರು ಅನಿಸ್ಕೋಬಾರ್ದು, ವ್ಯಭಿಚಾರಿಗಳು ಅನಿಸ್ಕೋಬಾರ್ದು. ನೀವು ಲೋಕಕ್ಕೆ ಬೆಳಕಾಗಬೇಕು, ಲೋಕಕ್ಕೆ ಉಪ್ಪಾಗಬೇಕು, ರುಚಿ ಕೊಡುವ ಉಪ್ಪಾಗಬೇಕು. ನೀವು ಒಂದು ಓಣಿಯಲ್ಲಿ ಒಂದು ಫ್ಯಾಮಿಲಿ ಇದ್ರೆ ಸಾಕು, ನಿಮ್ಮ ಪ್ರಾರ್ಥನೆ, ನಿಮ್ಮ ಪ್ರೀತಿ, ನಿಮ್ಮ ಕ್ಷಮೆ ನೋಡಿ ಮಾತಾಡಬೇಕು. ಎಷ್ಟು ಒಳ್ಳೆ ಕುಟುಂಬ. ಕ್ರಿಶ್ಚಿಯನ್ರು ಕ್ಷಮಿಸ್ತಾರೆ, ಪ್ರೀತಿಸ್ತಾರೆ, ತ್ಯಾಗ ಮಾಡ್ತಾರೆ, ಹಬ್ಬ ಮಾಡ್ತಾರೆ, ನಮ್ಗೆಲ್ರಿಗೂ ಕರೀತಾರೆ. ಹಾಗೆ ನೀವೊಂದು ಸಾಕ್ಷಿಯ ಜೀವನ ನಡೆಸಬೇಕೇ ಹೊರತು ಅಯ್ಯೋ ಅವರು ಆ ಲೈನಲ್ಲಿ ಕುಡ್ಕ, ಇಪ್ಪತ್ನಾಲ್ಕು ಗಂಟೆ ಕುಡ್ಕ, ಕ್ರಿಶ್ಚಿಯನ್ರು ಕುಡ್ಕರು ಹಂಗ ಅನ್ನಿಸ್ಬಾರ್ದು. ಯೇಸುವಿಗೆ ಮಹಿಮೆ ಹೋಗತ್ತೆ. ಹೆಸರು ಅಂತೋನಿರಾಜ್, ಕ್ರಿಸ್ತರಾಜ್, ಮರಿಯಾ ಇಂಥ ಹೆಸರೆಲ್ಲ ಇಟ್ಕೊಂಡು ಕುಡಿದ್ರೆ ಯೇಸುವಿನ ನಾಮಕ್ಕೆ ಕಳಂಕ ಬರುತ್ತೆ. ನೀವೇ ಪ್ರಾರ್ಥಿಸ್ರಿ, ಯೇಸುವೆ ನನಗೆ ಬಿಡುಗಡೆ ಕೊಡಿ ಅಂತ ಪ್ರಾರ್ಥಿಸ್ರಿ. ನಿಮಗೆ ದೇವರ ಮಕ್ಕಳು ಕೊಟ್ಟಿದ್ರೆ ನಿಮ್ಮ ಕೆಟ್ಟ ಚಟವನ್ನು ಅವರಿಗೆ ಅಂಟಿಸ್ಬೇಡಿ. ನಾಳೆ ಒಂದಿನ ದೇವರು ಕೇಳ್ತಾರೆ, ಆಂಟನಿ ನಿನಗೆ ಎರಡು ಮಕ್ಕಳು ಕೊಟ್ಟಿದ್ನಲ್ಲ, ಎಲ್ಲಿ? ಒಬ್ಬ ಜೈಲಲ್ಲಿದ್ದಾನೆ, ಕುಡಿದು ಕುಡಿದು ಕೊಲೆ ಮಾಡಿ, ಇನ್ನೊಬ್ಬ ಊರು ಬಿಟ್ಟು ಹೊರಗಿದ್ದಾನೆ ಅಂತೀರ. ಮಕ್ಕಳ ಮುಂದೆ ಸಾಕ್ಷಿಯಾಗಿ ಯೇಸು ಹೇಳಿದ್ರು ಮಕ್ಕಳಿಗಾಗಿ ಪ್ರಾರ್ಥಿಸಿರಿ ಅಂತ.
ನನ್ ನನಗಾಗಿ ಪ್ರಾರ್ಥಿಸಬೇಡಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ. ಧರ್ಮೋಪದೇಶಕಾಂಡ ಆರು ಆರು ಹೇಳುತ್ತೆ, ದೇವರ ವಾಕ್ಯ ನೀವು ಕಲೀರಿ, ಮಕ್ಕಳಿಗೆ ಹೇಳ್ಕೊಡಿ. ನಿಮ್ಮ ಕುಟುಂಬ ಪ್ರಾರ್ಥಿಸುವ ಕುಟುಂಬವಾಗಲಿ. ಪ್ರಾರ್ಥಿಸುವಾಗ ಕೆಟ್ಟದ್ದೆಲ್ಲ ಬಿಟ್ಟು ಹೋಗುತ್ತೆ. ಪಾಸಿಟಿವ್ ಎನರ್ಜಿ, ಪರಿಶುದ್ಧಾತ್ಮ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಅಶುದ್ಧಾತ್ಮ ಶಕ್ತಿಗಳು, ದುಶ್ಚಟದ ಶಕ್ತಿಗಳು ಬಿಟ್ಟು ಹೋಗುತ್ತೆ. ನಾನು ಪ್ರಾರ್ಥಿಸ್ತೇನೆ, ಯೇಸುವೇ ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೀನಿ. ಇದನ್ನು ವೀಕ್ಷಿಸ್ತಿರುವ ಕುಟುಂಬದಲ್ಲಿ ಯಾರಾದರೂ ಕುಡಿತ ಕುಡುಕುತನಕ್ಕೆ ದಾಸರಾಗಿದ್ದರೆ ಯೇಸು ನಾಮದಲ್ಲಿ ಅವರನ್ನು ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ, ಎಲ್ಲ ಅಶುದ್ಧತೆಗಳು ಬಿಟ್ಟು ಹೋಗಲಿ. ಕುಡುಕುತನದ ಆತ್ಮ, ದುರಾತ್ಮ, ರೋಗಾತ್ಮ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲು. ಯೇಸು ನಿಮ್ಮ ಕೃಪೆ ತುಂಬಲಿ, ಆಶೀರ್ವಾದಗಳು ತುಂಬಲಿ ಯೇಸು ನಾಮದಲ್ಲಿ, ಆಮೇನ್. ಆತ್ಮೀಯರೇ, ನಾನು ಪ್ರಾರ್ಥಿಸಿದ್ದೀನಿ. ಹಂಗೆ ಯಾರಾದರೂ ಇದ್ದರೆ ನನಗೆ ಮೆಸೇಜ್ ಮಾಡಿ, ಅವರ ಹೆಸರನ್ನು ದೇವರ ಸನ್ನಿಧಾನದಲ್ಲಿಟ್ಟು ನಾನು ಪ್ರಾರ್ಥಿಸ್ತೇನೆ. ಹಾಗೆ ದುಂಡುಗಾರ ಮಗ ಸಿನಿಮಾ ಇನ್ನು ನಲವತ್ತು ಪರ್ಸೆಂಟ್ ಶೂಟಿಂಗ್ ಬಾಕಿ ಇದೆ. ಸ್ವಲ್ಪ ಹಣಕಾಸು ಬೇಕಾಗಿದೆ. ಪ್ರೇರಣೆಯಾದರೆ ಮಾತ್ರ ನಮ್ಮ ಅಕೌಂಟಿಗೆ ಸ್ವಲ್ಪ ಹಣ ಹಾಕಿ, ದೊಡ್ಡ ಅಮೌಂಟ್ ಬೇಕು. ನಿಮಗಾಗಿ ವಿಶೇಷವಾಗಿ ಪ್ರಾರ್ಥಿಸ್ತೇನೆ.